ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನಾನು ಈ ಲಾಗ್ ಶುರು ಮಾಡೀನಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಇವತ್ತಿನ ದಿವಸ ಹೆಂಗೆ ಹೋಕೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಈಗೇನೈತ್ರಿ, ಸ್ವಲ್ಪ ಹೊರಗಿನ ಕೆಲಸದ ಮುಗ್ದವ್ರೀಗ ಎಲ್ಲ ಬಾಂಡೆ ಒಗ್ಯಾನದೆಲ್ಲ ಮುಗಿಸ್ಕೊಂಡನ್ರೀಗ. ಮುಗಿಸ್ಕೊಂಡು ನಿನ್ನೆದು ನಿನ್ನ ಶುಕ್ರವಾರ ಅಲ್ರಿ, ಹಿಂಗಾಗಿ ನಿನ್ನೆದು ಒಂದು ಸ್ವಲ್ಪ ಅಡುಗೆ ಇತ್ತು. ಹಿಂಗಾಗಿ ಅಡುಗೆ ರಾನ ಒಂದು ಸ್ವಲ್ಪ ಹೊರಗಿನ ಕೆಲಸ ಮುಗಿಸ್ಕೊಂಡು ಏನರ ನಾಷ್ಟಕ್ಕೆ ಅದು ಮಾಡಿದ್ರೆ ಆತ್ಗಪ್ಪ ಅಂದ್ಕೊಂಡು ಹೊರಗಿನ ಕೆಲಸನ ಮುಗಿಸ್ಕೊಂಡು ಬಂದು ನಾಷ್ಟಕ್ಕೆ ಮಾಡತ್ತೇನೆ ರೀ. ಜಳಕ ಅದೆಲ್ಲ ಮುಗಿಸ್ಕೊಂಬಂದು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡತ್ತೇನೆ ರೀ ಇಲ್ಲಿ. ಉಪ್ಪಿಟ್ಟು ಆದ್ಮ್ಯಾಗ ಮಧ್ಯಾಹ್ನದ ಅಡುಗೆ ಒಂದು ಸ್ವಲ್ಪ ಐತ್ರಿ, ಒಂದು ಸ್ವಲ್ಪ ಏನರ ಮತ್ತೆ ಮಾಡ್ಬೇಕ್ರಿ ನೋಡೋಣ ಏನೇನು ಮಾಡ್ಬೇಕೈತೆ ಅಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ವಿಡಿಯೋ ಲೆಂತ್ ಒಂದು ಭಾಳ ಇರಂಗಿಲ್ಲ ರೀ. ನಾನು ಮುಂಚೆ ಹಾಕ್ತೀನಿ ರೀ, ನಾ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಹಿಂಗೆ ವಿಡಿಯೋ ಲೆಂತ್ ಹಾಕಿದ್ದೀನಿ ರೀ. ಆದ್ರೇನ ಭಾಳ ಬೋರ್ ಆಕತಿ, ಯಾರು ನೋಡಂಗಿಲ್ಲ ತಂದು ಈಗ ವಿಡಿಯೋ ಲೆಂತ್ ಕಡಿಮೆ ಮಾಡತ್ತೇನೆ ರೀ. ಕಡಿಮೆ ಅಂದರೂ ಹದಿನೈದು ನಿಮಿಷದೊಳಗೆ ಇರ್ತಾರೆ ವಿಡಿಯೋ. ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ರಿ ಹಂಗೆ. ಈಗ ಒಂದು ಎರಡು ಮೂರು ದಿವ್ಸದಿಂದ ಆತ್ರಿ, ಈಗ ಲೈವ್ ವಿಡಿಯೋ ಒಂದು ಫುಲ್ ವೈರಲ್ ಆಗಿಬಿಟ್ಟೈತಿ. ಫುಲ್ ಖುಷಿ ನೋಡಿರಿ, ಅದೊಂದು ಖುಷಿ ವಿಷಯ ರೀ ನಿಮ್ಮ ಜೊತೆ ಹೇಳ್ಕೊಳ್ಳೋದು. ಒಂಥರ ಖುಷಿ ಭಾಳ ಆಗೈತೆ ರೀ ನನಗೂ. ಯಾಕಂದ್ರೆ ನನ್ನ ಯೂಟ್ಯೂಬ್ ಏನು ನನ್ನ ಕೈ ಹಿಡಿತೈತೆ ಅಂತ ನಾ ಏನು ಅನ್ಕೊಂಡಿದ್ದಿಲ್ಲ ಕರೆ ಹೇಳ್ಬೇಕಂದ್ರೆ.
ಇದೊಂದು ಪ್ಯಾಂಟ್ ರೆಡಿ ಮಾಡಿ ನೋಡ್ರಿ ಈಗ ನಾನು.
ಅಂದ್ರೆ ಏನು ರೀ, ಲೈವ್ ವಿಡಿಯೋದಿಂದಾರ ವೈರಲ್ ಆಗೈತೆ ರೀ. ನೋಡೋಣ ಮುಂದೆ ಏನಾಗ್ತೈತೆ ಅಂತ.
ಕಾಲೇಜ್ ಪ್ಯಾಂಟಿನ ಕಾಲೇಜಲ್ಲಿ ಬರಾಕತ್ತವ್ರಿ ಸಣ್ಣಂಗೆ.
ಇಲ್ಲಿ ಪ್ಯಾಂಟ್ ಹೊಲ್ದೆ ನೋಡ್ರಿ ನಾನು.
ಕಾಲೇಜ್ ಸ್ಟಾರ್ಟ್ ಆಗ್ಯಂದ ಕರೆ
ನಾಷ್ಟ ಅದು ಮಾಡಿ ಎಲ್ಲ ಮುಗಿಸ್ಕೊಂಡೆ ಪ್ಯಾಂಟ್ ಹೊಲ್ದೆ. ಒಂದು ಅರ್ಜೆಂಟನೂ ಐತಂದ್ರೆ ಅದು ಈಗ ಭಾಳ ದಿವ್ಸ ಆತ್ರಿ ಕಾಲೇಜ್ ಅರ್ಬಿ ಹೊಲದ ಮುಗಿಸಿ.
ಹೊಲ್ದ ನೋಡ್ರಿ.
ಅಂದ್ರೆ ಏನು ರೀ, ಈಗ ನಡು ಒಂದು ಸ್ವಲ್ಪ ಏನು ರೀ ಹಿಂಗೆ ಲೇಟಾಗಿ ಕಾಲೇಜ್ಗೆ ಹಚ್ಚಿರ್ತಾರೆ ಹುಡುಗರು, ಒಂದೊಂದು ಡ್ರೆಸ್ ಲಗು ಹೊಲ್ಸಿರಂಗಿಲ್ಲ, ಹಿಂಗೇನಾರ ಆಗಿತ್ತು ನೋಡ್ರಿ ಅಂಥ ಒಂದು ಎರಡು ಮೂರು ಸೆಟ್ ಏನು ಬಂದಾವ್ರಿ ಇವು. ಅದ್ರೊಳಗೆ ಇವತ್ತು ಒಂದು ಅರ್ಜೆಂಟ್ ಕೊಡೋದೈತೆ ಅಂದರೆ ಅದಕ್ಕಾಗಿ ಅದನ್ನೊಂದು ಅರ್ಜೆಂಟ್ ಹೊಲ್ದೇನಿ. ಇನ್ನೂ ಒಂದು ಎರಡು ಮೂರು ಅದಾವ್ರಿ ಅವ, ನಾಳೆಗೆ ಅದು ಹೊಲದ್ರ ಆತಂದು ಬಿಟ್ಟೇನಿ ರೀ. ಪಿಕೋ ಪಾಲ್ ಒಂದಿಷ್ಟು ದೂರ ಒಂದು ಎರಡು ಮೂರು ಸೀರೆ ಕೊಡೋದು. ಹಿಂಗಾಗಿ ಇನ್ನು ಪ್ಯಾಂಟ್ ಹೊಲಿದ ನಾಳೆ ಹೊಲಿದ್ರೆ ಆತು ಅಂತಂದು ಇವತ್ತು ಅರ್ಜೆಂಟ್ ಇದ್ದದ್ದು ಒಂದು ಯಾವ್ದು ಅಂತಂದು ಕೇಳ್ಕೊಂಡು ಅದನ್ನೊಂದು ಹೊಲಿದ್ ನೋಡಿರಿ. ಇಂದ ಬಾಟಮ್ ನೋಡಿರಿ, ಕೆಳಗಿಂದ ಕಾಲಾಗಿನ ಬಾಟಮ್ಗೆ ಐದು ಹೊಲಿಗೆ ಹಾಕಿರ್ತೀವಿ ನಾವು. ಕೆಳಗೆ ಒಂದು ಹೊಲಿಗೆ ಹೋಗಿರ್ತೈತಿ, ಮ್ಯಾಗ ಐದು ಹೊಲಿಗೆ, ಆರು ಹೊಲಿಗೆ ಹಾಕಿರ್ತೀವಿ ನೋಡಿರಿ. ಅದಾದ್ಮ್ಯಾಗ ಇಲ್ಲಿ ಪಿಕೋ ಪಾಲ್ ಮಾಡತ್ತೇನೆ ನೋಡಿರಿ ನಾನು. ಇದು ಫಾಲ್ ಕಲರ್ ಬೇರೆ ಐತಿ, ಸೀರೆ ಕಲರ್ ಬೇರೆ ಐತಿ ಅನ್ಕೋಬೇಡ್ರಿ. ಅಲ್ಲಿ ಮುಂದೆ ಕಾಣ್ತಿರ್ಬೋದು ರೀ ನಿಮ್ಗೆ ದಡಿ ದಡಿ ಕಲರ್ ಫಾಲ್ ಹಚ್ಚೇನಿ ರೀ ನಾನು. ದಡಿ ಗುಲಾಬಿನ ಐತ್ರಿ ಅದು. ಮತ್ತು ಎಲ್ಲಿ ಸೀರೆ ನೋಡ್ರೆ ಹಸಿರೊಳಗೈತಿ, ಇವ್ರು ನೋಡ್ರಿ ಫಾಲ್ ಗುಲಾಬಿ ಹಚ್ಚಾರಲ್ಲ ಅಂತಂದು ಹಿಂಗೆ ಅನ್ಕೋಬೇಡ್ರಿ. ಫಾಲ್ ಇದ್ದದ್ದು ಕಲರ್ನ ಸೀರೆ ದಡಿ ಕಲರ್ ಐತ್ರಿ ಅದು. ಅದು ಏನೋ ದಡಿ ಅದು ಭಾಳ ಸಾಂದ್ ಇತ್ತಂದ್ರೆ ಸೀರೆ ಕಲರ್ ಹಚ್ಬಿಟ್ಟಿರ್ತೇನೆ ನಾನು. ಈ ದಡಿ ಹೆಂಗೂ ದೊಡ್ಡದೈತ್ರಿ, ಫಾಲ್ ಪೂರ್ತಿ ಮುಚ್ಚುವಂಗನ ಐತಿ, ಹಿಂಗಾಗಿ ದಡಿ ಕಲರ್ನ ಹಚ್ಚೇನಿ ರೀ ನಾ ಇಲ್ಲಿ. ಅದಾದ್ಮ್ಯಾಗ ನಮ್ಮ ಚಾರೋ ಬೇಕು ನೀರು ಬೇಕಾಗಿದ್ದು ರೀ, ನೀರಿಗೆ ಕೈ ಮಾಡಿ ಮಾಡಿ ಹೇಳತ್ತಳು. ಹಿಂಗಾಗಿ ಆಕಿ ನೀರು ಕೊಡಕ್ಕೆ ಹೋದ್ರಿ ಅಂತ ನಾ ಹಿಂಗೆ ನಡು ನಡು ಗಂಟೆ ಕೂತು ನೋಡ್ರಿ. ಅಲ್ಲಿ ಕಾಣ್ತಿರ್ಬೋದು ನಿಮ್ಗೆ. ಬರೀ ಒಂದು ಎರಡು ಮೂರು ಸರಿಗೆ ಸೂಜಿಗೆ ದಾರ ಸುತ್ತಾಸಿ ದಾರ ಜಗ್ಗಿ ಬಿಟ್ಟೋಣ ಅಂದ್ರೆ ಟೈಟ್ ಆಗಿಬಿಡ್ತೈತಿ ರೀ ಅದು, ಗಂಟನ ಕೂತ್ ಬಿಡ್ತೈತಿ.
ನಡು ನಡು ಯಾಕೆ ಗಂಟು ಹಾಕ್ತಾ ಅಂದ್ರೆ ರೀ, ಒಬ್ಬೊಬ್ರು ಚೈನ್ ಹಾಕೋತಿರ್ತಾರೆ ನೋಡಿರಿ ಕಾಲಿಗೆ ಚೈನ್. ಆ ಚೈನಿಗೆ ತಟ್ಟಿ ದಾರ ಹರಿದ್ರೂ ಎಲ್ಲಿ ನಾವು ಗಂಟು ಹಾಕಿರ್ತೀವಲ್ಲ ಅಷ್ಟು ಹಿಡ್ದು ಅಷ್ಟೇ ಹರಿದು ಹೋಗಿರ್ಬೇಕು ರೀ ಅದು. ಇಲ್ಲಂದ್ರೆ ಏನಾಕತಿ, ಇದು ಗಂಟು ಅದು ಹಾಕಲಿಲ್ಲ ಅಂದ್ರೆ ಹರಿತಂದ್ರೆ ಎಲ್ಲ ಫಾಲೆಲ್ಲ ಕಿತ್ತು ಹೋಗ್ಬಿಡ್ತೈತೆ ರೀ ಅದು. ಹಂಗೆ ಹರಿತೈತೆ ದಾರ. ಅದಕ್ಕಾಗಿ ಹಿಂಗೆ ಗಂಟು ಹಾಕ್ತೀವಿ ರೀ ಸೇಫ್ಟಿಗಾಗಿ. ಅದೊಂಥರ ಚಲೋ ಅನಿಸ್ತೈತಿ. ಮತ್ತು ಇವು ಸೀರೆ ಮಿದು ಅದು ಇದ್ದು ಅಂದ್ರೆ ಹಿಂಗೆ ನೋಡಿರಿ, ಅಲ್ಲಿ ಕೈ ಹೊಲಿಗೆ ಮಾಡತ್ತೆ ನೋಡಿರಿ, ಹಂಗೆ ಫಾಸ್ಟ್ ಆಕತ್ತೆ ರೀ. ಸೀರೆ ಮೆತ್ತಗೆ ಇರ್ಬೇಕು ಅವು. ಮತ್ತು ದಡಿಯೋದು ಬಿರ್ಸೋದು ಅಂದ್ರೆ ಯಪ್ಪ, ಎರಡು ಸೀರೆ ಹಚ್ಚಾಗ ಒಂದೇ ಸೀರೆ ಹಚ್ಚೋದು ರೀ ಅದನ್ನ ದಡಿದು. ಅಷ್ಟು ಟೈಮ್ ತೊಗೊಂಬಿಡ್ತೈತಿ, ಟೈಮು ತೊಗೋತೈತಿ, ಹೈರಾಣ ಮಾಡ್ತೈತೆ ರೀ ಅದು. ಮುಂದೆ ತುದಿ ಚುಚ್ಚು ಟೈಮ್ದಾಗ ಬರೀ ಬಂದು ಕೈಗೆ ಚುಚ್ಚಾಕತೈತೆ ರೀ ಸೂಜಿ, ಸೀರೆ ಬಿರ್ಸಿದ ಸಂಬಂಧಾಗಿ. ಮುಂದೆ ತುದಿ ಬಟ್ ಒಂದು ಇಟ್ಟಿರ್ತಲ್ಲ ರೀ, ಅದಕ್ಕೆ ಚುಚ್ಚಾಕತ್ತೈತಿ. ಈಗೇನಿಲ್ಲ ರೀ ಇದು, ಇವು ಸೀರೆ ಮಿದು ಇದ್ದು ಅಂದ್ರೆ ಅಷ್ಟೇ ಒಂದು ಇಪ್ಪತ್ತು ನಿಮಿಷ್ನ್ಯಾಗ ಮೂರು ಸೀರೆ ಫಾಲ್ ಹಚ್ಕೊಂಬಿಟ್ಟೇನಿ ರೀ ನಾ ಇಲ್ಲಿ. ಮಷಿನ್ ಮ್ಯಾಗ ಅನ್ಕ ಮುಂಚೆ ಹಚ್ಕೊಂಡೀನಿ ರೀ. ಮತ್ತು ಮಷಿನ್ ಮ್ಯಾಗ ಕೈ ಹೊಲಿಗೆ ಹಿಡ್ದಲ್ಲ ರೀ, ಬರೀ ಕೈ ಹೊಲಿಗೆ ಅಷ್ಟೇ ಮೂರು ಸೀರೆ ಇಪ್ಪತ್ತು ನಿಮಿಷ್ನ್ಯಾಗ ಮಾಡಿಬಿಟ್ಟಿನಿ ರೀ. ಆಮ್ಯಾಗ ಇವು ಒಂದು ನಾಲ್ಕು ಸೀರೆ ಕೊಡೋದು ರೀ ಇವತ್ತು. ನಾಲ್ಕು ಸೀರೆ ಅದೊಂದು ಸೆಟ್ ಡ್ರೆಸ್. ಆ ಡ್ರೆಸ್ ಅನ್ಕ ಪೂರ ರೆಡಿ ಮಾಡಿಬಿಟ್ಟಿದ್ರು ನಮ್ಮ ಟೈಲರ್ ಅವರು. ಟಾಪು ರೆಡಿಗಿತ್ತು, ಇಸ್ತ್ರಿ ಸದ ಮಾಡಿಬಿಟ್ಟಿದ್ರು ರೀ. ಪ್ಯಾಂಟನ್ನ ರೆಡಿ ಇದ್ದಿದ್ದಿಲ್ಲ. ಹಿಂಗಾಗಿ ಪ್ಯಾಂಟ್ ಒಂದು ಸ್ವಲ್ಪ ಯಾವಾಗಾದರೂ ಹೆಚ್ಚಿಗೆ ನಾನು ಹೊಲಿತೇನೆ ರೀ ಅವನ್ನ. ಪ್ಯಾಂಟ್ ನನಗೆ ಇಟ್ಟಿರ್ತಾರೆ. ಹಿಂಗಾಗಿ ಟಾಪ್ ಅನ್ಕನ ಹೊಲ್ಯಾಕೆ ಹೋಗಂಗಿಲ್ಲ ರೀ ನಾ, ಯಾವಾಗ ಹೊಲ್ದಿಲ್ಲ, ಹೊಲ್ಯಾಕೆ ಹೋಗಂಗಿಲ್ಲ ರೀ ಈಗ. ಮುಂಚೆ ಒಂದು ಸ್ವಲ್ಪ ಮನ್ಯಾಗಿನದು ಹೊಲದು ಕಲ್ತ್ಕೋಬೇಕಾಕತ್ರಿ, ಕಲ್ತ್ಕೊಂಡ್ ಮ್ಯಾಗ ಹೊಲಿಬೇಕಾಕತಿ. ನಾ ಕಲಿತಿಲ್ಲ ಅವ್ನು ಹೊಲ್ಯಾಕಿನ. ನೋಡೋಣ ರೀ ಮುಂದಿನ ದಿನಗಳ ಏನೇನು ಆಕಾವಂತ. ಕಲಿಬೋದು ಅನ್ನೋ ಪ್ಲ್ಯಾನ್ ಐತಿ ನನಗೇನು. ಡ್ರೆಸ್ ಅದು ಕಲಿಯೋ ಪ್ಲ್ಯಾನ್ ಏನಿಲ್ಲ ರೀ. ಬ್ಲೌಸ್ ಅಷ್ಟಾರ ಹಿಂಗೆ ಸಾದಾ ಟಿಪ್ ಟಾಪ್ ಬ್ಲೌಸ, ಆಮ್ಯಾಗ ಇವು ಹಂಗೆ ಮೆತ್ತನ ಸೀರೆ ಆಗಿನ ಪತ್ತಲ ಸೀರೆ ಆಗಿನೂ ಅದು ನಾವು ಹೊಲ್ಕೊಂಡ್ರೆ ಆತು ಅಂತಂದು ಕಲ್ತ್ಕೋಬೇಕು ಅನ್ನೋದು ಐತ್ರಿ. ಮುಂಚೆ ಎಲ್ಲ ನಾನು ಹೊಲ್ಕೋತಿದ್ನಿ ರೀ ಅದೆಲ್ಲ. ಈಗ ಏನಿಲ್ಲ ಅಂದ್ರೆ ಒಂದು ವರ್ಷ ಪೂರಾ ರಾತ್ರಿ ನಾ ಬ್ಲೌಸ್ ಹೊಲಿದು ಬಿಟ್ಟೆನ. ಹಿಂಗಾಗಿ ಅಷ್ಟೊಂದು ಮರ್ತು ಬಿಟ್ಟೇನಿ ರೀ. ಇನ್ನು ನಮ್ಮ ಟೈಲರ್ ಅವ್ರು ಒಂದು ಸ್ವಲ್ಪ ಕಟ್ ಮಾಡಾಕ ನೋಡಿಕೊಂಡು ಅವು ಹೊಲಕ್ಕೆ ಹೊಲಿಬೇಕಾಗಿತ್ತು ರೀ ನಾ. ಆದ್ರೆ ಏನು ರೀ, ಅವ್ರ ಕೈಲೇ ಕಟ್ ಮಾಡ್ಸ್ಕೊಂಡು ಹೊಲಿದಾದ್ರೆ ಹೊಲಿಯತ್ತೇನೆ ರೀ. ಅಂದರೆ ನಾನೇ ಕಟ್ ಮಾಡಿ ನಾನು ಹೊಲಿಬೇಕು ಅನ್ನೋ ತಲೆ ನಂದು ರೀ. ಕಟ್ ಮಾಡಿ ಕೊಟ್ರಂದ್ರೆ ಅದ ರೂಢಿ ಬೀಳಾಕತ್ತಿ ಬಿಡ್ತೈತೆ. ಬರೀ ಕಟ್ ಮಾಡಿ ಕೊಡ್ರಿ, ಕಟ್ ಮಾಡಿ ಕೊಡ್ರಿ ಅಂತ ಅವ್ರಿಗೆ ನಿಂದ್ರದಾಕತಿ. ಹಿಂಗಾಗಿ ನಾನು ಕಟ್ ಮಾಡಿ ನಾನು ಹೊಲಿಬೇಕು ಅನ್ನೋದೈತೆ ರೀ. ನೋಡೋಣ ರೀ ಏನೇನು ಆಕತಿ ಅಂತ ಮುಂದಿನ ದಿನಗಳ್ದಾಗ. ಹೊಲಿತೇನೆ ರೀ, ಒಟ್ಟು ಬ್ಲೌಸ್ ಹೊಲಿತೇನೆ ರೀ. ಈಗ ಒಂದು ವಾರ ಹದಿನೈದು ದಿವ್ಸದಾಗ ಒಂದು ಬ್ಲೌಸ್ ಹೊಲ್ಕೊಳ್ಬೇಕು ಅನ್ನೋದು ಭಾಳ ತಲೆ ಐತ್ರಿ, ಹೊಲಿತೇನೆ ರೀ ನೋಡೋಣ. ಈ ಶ್ರಾವಣ ಸಂಬಂಧಾಗಿ ಶ್ರಾವಣದಾಗ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರ್ತಾವೆ ರೀ, ಹಿಂಗಾಗಿ ಹೊಲಿಯೋದಾಗಿಲ್ಲ ರೀ. ಒಟ್ಟು ಬ್ಲೌಸ್ ಒಂದು ಕಲ್ತ್ಕೋಬೇಕಾಗೈತೆ ರೀ ನಾನು ಹೊಲಿಯೋದು. ನೋಡೋಣ ರೀ, ಕಲ್ತ್ಕೋಬೇಕು ಅನ್ನೋ ಪ್ಲ್ಯಾನ್ ಐತಿ, ಕಲ್ತ್ಕೊಳ್ತೇನೆ ರೀ. ಮತ್ತು ಈ ಪಿಕೋ ಪಾಲ್ ಮಾಡೋ ಟೈಮ್ದಾಗ ರೀ ಗಂಟು ಹಾಕೋದ ನೋಡಿರಿ, ಅಲ್ಲಿ ಕಣಿ ಕಾಣ್ತಿರ್ಬೋದು ನಿಮ್ಗೆ. ಫೈನಲ್ ಆಗಿ ನೋಡಿರಿ, ಮೂರು ಗಂಟೆ ಹಾಕ್ತೇನೆ ರೀ ನಾ, ಈ ದಂಡಿಗೊಂದು, ಆ ದಂಡಿಗೊಂದು, ನಡುವೊಂದು. ಮತ್ತು ಸಾರಿ ಏನರ ಭಾಳ ಮೆತ್ತಗೆ ಇತ್ತಂದ್ರೆ, ಹಿಂಗೆ ಪತ್ಲದು ಇತ್ತಂದ್ರೆ ಅದಕ್ಕೆ ಭಾಳ ಹಗಲೆಲ್ಲ ಹಗಲೆಲ್ಲ ಗಂಟು ಹಾಕ್ತೀನಿ ರೀ. ಒಂದು ಮೂರು ನಾಲ್ಕು ಐದು ಸತಿಯಾರು ಮಾಡ್ಕೊಂಡಿರ್ತೇನೆ ರೀ ಗಂಟು. ಹಿಂಗೆ ದಡಿ ಸೀರೆದು ಇತ್ತಂದ್ರೆ ಏನು ಭಾಳ ಇಲ್ಲ ರೀ, ಒಂದು ಮೂರು ನಾಲ್ಕು ಇಷ್ಟ ಮಾಡ್ಕೊಂಡಿರ್ತೇನೆ ರೀ. ಇದಕ್ಕೂ ಮೂರು ಮ್ಯಾಗ ಕುಂದಿರ್ತಾವೆ ರೀ, ಕೆಳಗೆ ಎರಡು ಐದು ಕುಂದಿರ್ತಾವೆ ನೋಡಿರಿ ಗಂಟು. ಅಲ್ಲಿ ಕೆಳಗೆ ಹಾಕತ್ತೆ ನೋಡಿರಿ, ಇಲ್ಲಿ ಈ ದಂಡಿಗೊಂದು, ಆ ದಂಡಿಗೊಂದು, ನಡುವು ಸೆಂಟ್ರ್ ಮೂರು ಐದು ಗಂಟೆ ಕುಂದಿರ್ತಾವೆ ರೀ.
ಹಿಂಗೆ ಹಾಕ್ತಾರೆ ನೋಡಿರಿ ಫಾಲ. ಒಬ್ಬೊಬ್ರು ಒಂದೊಂದು ರೀತಿ ನೋಡಿರಿ ಫಾಲ್ ಕೈ ಹೊಲಿಗೆ ಮಾಡೋದನ್ನು. ಇಂಥ ಸೂಜಿ ಮಾತ್ರ ಅಗದಿ ಸಣ್ಣಂದ ಬೇಕು ರೀ ಸೂಜಿ, ಸಣ್ಣ ಉದ್ದಿರ್ಬೇಕು ಒಂದು ಸ್ವಲ್ಪ ಜಾಸ್ತಿ. ಭಾಳ ಉದ್ದಿದ್ದಿಲ್ಲ ಅಂದ್ರೂ ಅದು ಕಾಡ್ತೈತೆ ರೀ ಒಟ್ಟು ಫಾಲ್ ಹಚ್ಚೋಕೆ ಬಿಡುದಿಲ್ಲ. ಕೈಯಾಗ ಬರೀ ಸೂಜಿನ ಕಾಡಾಕತ್ತಿ ಬಿಡ್ತೈತೆ ಕೈಯಾಗ ಸಣ್ಣ ಆತಂದ್ರೆ. ಒಂದು ಸ್ವಲ್ಪ ಉದ್ದ ಬೇಕು ರೀ ಸೂಜಿನೂ. ಇವು ನಾವು ಕೆಲಸನ ಟೇಲರ್ ಮಾಡಿ ಟೇಲರ್ಕಿನ ಮಾಡ್ತೀವನ ನಾ ಇರ್ತಾವೆ ರೀ ನಮ್ಮ ಸೂಜಿನ್ಕ ಎಷ್ಟು ಥರ ಇದಾವೆ ಅನ್ನೋದಿಲ್ಲ ರೀ. ಒಂದು ಏನಿಲ್ಲ ಅಂದ್ರೆ ಒಂದು ಏಳು ಎಂಟು ಥರ ಸೂಜಿ ಅದಾವೆ ನೋಡಿರಿ, ಅಷ್ಟು ಇರ್ತಾವೆ ರೀ. ಸೂಜಿ ಒಳಗೂ ಇಷ್ಟು ಥರ ಇರ್ತಾವೆ ಅನ್ಬ ಅನ್ಬೇಕು ನೋಡಿರಿ, ಅಷ್ಟು ಇರ್ತಾವೆ. ಆಯ್ತು ರೀ, ಇದೊಂದು ಸೀರೆ ಮುಗೀತು ರೀ, ಈಗ ಫೈನಲ್ ಆಯ್ತು. ಈಗ ಮತ್ತೊಂದು ಸೀರೆ ತೊಗೊಂಡು ನೋಡಿರಿ. ಇದು ಅದು ಇದು ಒಬ್ಬರು ಇವ್ರ ಸೀರೆ ಒಂದು ಸ್ವಲ್ಪ ಜೋಡಿನೂ ಅನಿಸ್ತಾವೆ. ಹಾಗೆ ನಾವು ಎರಡು ಜೋಡಿ ಏನಿಲ್ಲ ಕರೆ ರೀ, ಆದ್ರೆ ಏನು ರೀ ಎರಡು ಒಂದು ಒಂದು ಸ್ವಲ್ಪ ಒಂದೇ ಥರ ಅನಿಸ್ತಾವೆ ರೀ ನೋಡೋಕೆ. ಚಂದ ಅದಾವೆ ರೀ, ಕಲರ್ ಕಾಂಬಿನೇಷನ್ ಚಂದ ಅದಾವೆ ರೀ ಅದೆಲ್ಲ. ಅದ್ರ ಎರಡಕ್ಕೂ ಗುಲಾಬಿ ಬಾರ್ಡ್ರ್ ಅದಾವೆ ರೀ. ಅಂದ್ರೆ ಅದೊಂದು ಸ್ವಲ್ಪ ಕಪ್ಪಿ ಮಾಸ್ ಕಲರ್ ಒಳಗೆ ಬರ್ತೈತಿ, ಇದೊಂದು ಸ್ವಲ್ಪ ಕಾಶ್ಮೀರಿ ಬರ್ತೈತಿ ನೋಡ್ರಿ ಅದು. ಫಾಲ್ ಅನ್ಕ ಜಮ್ಕಂಡಿ ಒಳಗೆ ಅದು ತೊಗೊಳಕ್ಕೆ ಹೋದ್ರೆ ರೀ, ಜಮ್ಕಂಡಿದಕ್ಕೆ ಇಲ್ಲಿ ನಮ್ಮ ಊರಾಗ ತೊಗೊಳೋದಕ್ಕೆ ಅರ್ಧ ರೇಟ್ ನೋಡಿರಿ, ಅರ್ಧಕ್ಕರ್ಧ ರೇಟ್ಗೆ ಕಡಿಮೆ ಇರ್ತೈತೆ ರೀ. ಏನು ವಿಚಿತ್ರ ಆಗ್ಬಿಡ್ತೈತೆ ರೀ ಫಾಲಿನ ರೇಟ್ ಕೇಳ್ರೆ. ಮತ್ತು ಈಗ ನಾವು ಜಮ್ಕಂಡ್ಯಾಗ ಎಷ್ಟೇ ತಂದದ್ದು ಒಂದು ನಾಲ್ಕೈದು ಡಿಸೈನ್ ಒಮ್ಮೆ ತಂದದ್ದು ಅಂದರೂ ಒಂದೊಂದು ಕಲರ್ ಒಮ್ಮೊಮ್ಮೆ ಬೇಕಾಗತ್ತವೆ ರೀ. ಒಂದೊಂದು ಟೈಮ್ದಾಗ ಇಲ್ಲೇ ಊರಾಗ ತರಬೇಕಾಕತಿ, ಕೊಳೆ ಮ್ಯಾಗತ್ತವ್ರಿ ಬೇರೆ ಕಲರ್ ನಮ್ಮ ತೆಗ್ ಇರಂಗಿಲ್ಲ ಆ ಕಲರ್, ಹಿಂಗಿದ್ದದ್ದು ತರಬೇಕಾಕತಿ. ತರಕ್ಕೆ ಹೋದ್ರೆ ನಾವು ಜಮ್ಕಂಡ್ಯಾಗ ಎಷ್ಟು ಕೊಟ್ಟಿರ್ತೀವಿ ಅದ್ರ ಡಬಲ್ ಇಲ್ಲಿ ಕೊಡ್ಬೇಕು ನೋಡಿರಿ ರೊಕ್ಕ. ಇಷ್ಟು ಬರೀ ಒಂದು ಫಾಲ್ ಒಳಗೆ ಇಷ್ಟು ಲಾಭ ಇರ್ತೈತೆ ಇದು ಅನಿಸ್ಬಿಡ್ತ್ರಿ ನನಗೆ ಹೇಳ್ಬೇಕಂದ್ರೆ. ಅಂದ್ರೆ ಮುಂಚೆ ಅದು ನಾವು ತರ್ತಿದ್ದಿಲ್ಲ ರೀ ಫಾಲ್, ನಮ್ಮ ಟೇಲರ್ ಅವ್ರು ತೊಗೊಂಬರ್ತಿದ್ರು. ಅದ್ರ ನಡುವೆ ಯಾವಾಗೂ ಜಮ್ಕಂಡು ಹೋದಾಗ ನಮ್ಗೆ ಪೂರ ಖಾಲಿ ಆಗಿದ್ದು ಎಮರ್ಜೆನ್ಸಿ ಇತ್ತು ರೀ ನನಗೆ. ನಮ್ಮ ತಂಗಿ ಡೆಲಿವರಿ ಆದಾಗ ಇದ್ದಿದ್ದಿಲ್ಲ ರೀ ನಮ್ಮ ಟೇಲರ್ ಅವರು, ಹೀಗಾಗಿ ನಾನೇ ತೊಗೊಂಬರಕ್ಕೆ ಹೋಗೀನಿ ಜಮ್ಕಂಡಿಗೆ. ಹೋದಾಗ ಐದು ಡಿಸೈನ್ ತೊಗೊಂಡೇನಿ ರೀ ನಾನು. ಇಷ್ಟು ರೇಟ್ ಕಡಿಮೆ ಬಿದ್ದೈತೆ ರೀ, ಪೂರ್ತಿ ಅಂದ್ರೆ ಪೂರ್ತಿ ಕಡಿಮೆ ರೀ, ಅಷ್ಟು ಕಡಿಮೆ ಇತ್ತು ರೇಟ. ಆಮ್ಯಾಗ ಈಗ ನೀ ಮೊನ್ನೆ ಇದು ಈ ಸೀರೆ ಫಾಲ್ ಹಚ್ಚಾಕತ್ತಂದು ಮೊನ್ನೆ ಇಲ್ಲೇ ಊರಾಗ ತೊಗೊಂಬರಕ್ಕೆ ಹೋಗೀನಿ ರೀ ಎರಡು. ಅಲ್ಲಿ ನಾ ತೊಗೊಂಡಿದ್ರೆ ಡಬಲ್ ರೇಟ್ ಆರಾಮ್ ತೊಗೊಂಡ್ರು ನೋಡಿರಿ ಇಲ್ಲಿ. ಮತ್ತು ಇಲ್ಲಿ ಜಮ್ಕಂಡ್ಯಾಗ ನಾವು ತೊಗೊಂಡಿದ್ದು, ಮತ್ತೇನು ಹುಬ್ಬಳ್ಳಿ ಧಾರವಾಡದ ಹೋದ್ರೆ ಹೆಂಗೈತೇನೋ ರೇಟ್ ಅದು ಗೊತ್ತಿಲ್ಲ. ಅರ್ಧಕ್ಕರ್ಧ ರೇಟ್ ಕಡಿಮೆ ಆಕಾವ್ ನೋಡಿರಿ ಫಾಲಿಂದು. ಮತ್ತು ಫಾಲ್ ಒಳಗೂ ಎರಡು ಥರ ಎರಡು ಥರ ಮೂರು ಥರ ಬರ್ತಾವೆ ರೀ ಫಾಲ್ ಒಳಗನ. ನಾವು ಒಂದೊಂದು ಫಾಲ್ ಒಳಗೆ ನೀರೊಳಗೆ ಎದ್ದಿ ಅದ್ರ ಒಣಗಿಸಿ ಆಮ್ಯಾಗ ಇಸ್ತ್ರಿ ಮಾಡಿ ಹಚ್ಬೇಕು ರೀ ಒಂದೊಂದು ಫಾಲ. ಒಂದೊಂದು ಫಾಲ್ ಅನ್ಕ ಪೂರ ಎಲ್ಲ ರೆಡಿ ಇದ್ದಿದ್ದು ಬರ್ತಾವೆ ರೀ ಅವೆಲ್ಲ ಇಸ್ತ್ರಿ ಅದು ಆಗ ಅಡ್ವಾನ್ಸ್ ಮಾಡೇ ಇರ್ತಾರೆ ಅವರು, ಅಂಥವು ಒಂದು ಥರ ಬರ್ತಾವೆ ರೀ ಫಾಲ. ಮತ್ತು ಇವು ನೀರಾಗೂ ಎದ್ದುವಂಗಿಲ್ಲ, ಅವ್ರು ಎದ್ದು ಬರಂಗಿಲ್ಲ, ಅಂಥವು ಒಂಥರ ಇರ್ತಾವೆ ರೀ. ಭಾಳ ಅತಿ ತೆಳು ಇರ್ತಾವೆ ರೀ, ಒಂಥರ ಜಳ್ಗಿಗತೆ ಅಷ್ಟೊಂದು ಚಲೋ ಬರಂಗಿಲ್ಲವ. ನಾವೇನು ಮಾಡ್ತೀವಿ ರೀ, ಸುಮ್ಮನೆ ಹೈರಾಣ ಆಗೋದು ಬೇಡ, ಒಮ್ಮೆ ನೀರಾಗ ಎದ್ದುದು ಅವತುರ್ ಒಣಗಿಸೋದು ಅವ್ನ ಇಸ್ತ್ರಿ ಮಾಡಿ ಆಮ್ಯಾಗ ಪಾಲ್ ಹಚ್ಚೋದು ಮಾಡಕ್ಕೆ ಹೋಗಂಗಿಲ್ಲ ರೀ ನಾವು. ಎಷ್ಟು ಒಂದು ರೂಪಾಯಿ ಹೆಚ್ಚಿಗೆ ಹೋದ್ರೆ ಹೋಗ್ಲಕ್ಕರೆ ಒಮ್ಮೆ ನೀರಾಗ ಎದ್ದಿ ರೆಡಿ ಇದ್ದಿದ್ದು ತೊಗೊಂಬಂದಿರ್ತೀವಿ ರೀ ನಾವು.
ಮುಂಚೆ ಆದರೂ ತರ್ತಿದ್ವಿ ನಾವು ಫೈಲ್. ಹಿಂಗೆ ನೀರಾಗೆದ್ದು ಅವನ್ನ ನೀರಾಗೆದ್ದು ಇಸ್ತ್ರಿ ಮಾಡ್ಕೋದು ಭಾಳ ಹೈರಾಣ ಆಗಾಕೈತ್ರಿ ಅವನ್ನ. ಎಲ್ಲಿ ಬೇಡ ಬೇಡ ಬೇಡ, ನಾವು ರೆಡಿ ಇದ್ದದ್ದು ತಂದ್ರೆ ಆತು ಅನ್ಕೊಂಡು ರೆಡಿ ಇದ್ದದ್ದು ತೊಗೊಂಬರಕತ್ತೀವಿ ರೀ ಆಮ್ಯಾಗ ನಾವು. ಮತ್ತು ಈಗ ವಿಡಿಯೋ ಒಂದು ಅಷ್ಟಾಗಿ ಮಾಡೋಕ್ಕಾಗವಲ್ದಾಗೈತೆ ನೋಡ್ರಿ ನನಗೆ. ಲೈವ್ ವಿಡಿಯೋ ಒಂದು ಭಾಳ ಭಾಳ ಟೈಮ್ ತೊಗೋತೈತಿ. ಮೂರಿಂದ ನಾಲ್ಕು ತಾಸು ಲೈವ್ ವಿಡಿಯೋಕ್ಕೆ ಹೋಗತ್ರಿ ನಂದು ಒಂದು ದಿವ್ಸದಾಗ. ಹಿಂಗಾಗಿ ಭಾಳ ವಿಡಿಯೋಸ್ ಮಾಡೋಕೆ ಆಗವಲ್ದು ರೀ. ಆಗವಲ್ದಂದ್ರೂ ಮಾಡ್ತೇನೆ ರೀ, ಬಿಡಂಗಿಲ್ಲ, ಮಾಡ್ತೀನಿ ಒಟ್ಟು. ಏನಾರ ಕಷ್ಟಪಟ್ಟು ಹಾಕೋದಾಕ ಮಾಡ್ತೇನೆ ರೀ. ನೋಡಿರಿ ಈ ಸ್ಯಾರಿ ಹೆಂಗೈತಿ, ಇದು ಬಾರ್ಡ್ರಿಗೆ ಗುಲಾಬಿನ ರೀ. ಯಾವಾಗಲೂ ನೋಡಿರಿ ನೀವು ಸಿ ಸ್ಯಾರಿಗಳು ಹೆಚ್ಚಾಗಿ ಬಾರ್ಡ್ರ್ ಗುಲಾಬಿನ ಬರ್ತಾವೆ ನೋಡಿರಿ. ಅದು ಏನೈತೇನೋ ಬರೀ ಗ್ವಾ ಬಾರ್ಡ್ರ್ ಗುಲಾಬಿನ. ಇದೆಲ್ಲ ಕಾಂಬಿನೇಷನ್ ಮಸ್ತ್ ಐತ್ರಿ, ಎಲ್ಲೋ ಐತಿ ಒಳಗೆ. ಅಂದ್ರೆ ಏನು ರೀ ಒಂದು ಸ್ವಲ್ಪ ಡಾರ್ಕ್ ಅನಿಸ್ತೈತಿ ನೋಡ್ರಿ ಸೀರೆ, ರಬ್ ಐತಪ್ಪ ಅನ್ಬೇಕು ನೋಡ್ರಿ, ಹಂಗೆ ಅನಿಸ್ತೈತಿ ಸೀರೆ. ಆದರೂ ಕಾಂಬಿನೇಷನ್ ಚಂದ ಐತ್ರಿ ಎರಡು. ಒಂಥರ ಚಂದ ಅನಿಸ್ತೈತೆ ರೀ. ಹಿಂಗೆ ಒಂದು ಸ್ವಲ್ಪ ಕಪ್ಪಿದ್ದವ್ರು ಚಂದ ಆಗಂಗಿಲ್ಲ, ಬೆಳ್ಳಗೆ ಇದ್ದವ್ರಿಗೆ ಚಂದ ಕಾಣ್ತಾವೆ ರೀ ಇವೇನು ಸೀರೆ. ಬೆಳಗ್ಗೆ ಇದ್ದವ್ರಿಗೆ ಕಲರ್ ಎಷ್ಟು ಡಾರ್ಕ್ ಇದ್ರೂ ಚಂದ ಅನಿಸ್ತಾವೆ. ಕಪ್ಪಿದ್ರಂದ್ರೆ ಅಷ್ಟೊಂದು ಚಂದ ಅನ್ಸಂಗಿಲ್ಲ ಅವ್ರಿಗೆ, ಒಂದು ಸ್ವಲ್ಪ ಲೈಟ್ ಕಲರ್ ಬೇಕಾಗ್ತಾವೆ ರೀ. ಸಾರಿ ಅಂದ್ರೆ ನಮಗೂ ಇಷ್ಟ ಬ್ಯಾಡ್ರಿ, ಹೆಚ್ಚಾಗಿ ನಾವು ಸ್ಯಾರಿನ ಉಡ್ತೀವಿ. ಡ್ರೆಸ್ಸು ಹಾಕೋತೀವಿ ಇಲ್ಲ ಅಂತಲ್ಲ, ಆದ್ರೂ ಸ್ಯಾರಿ ಉಡ್ತಿರ್ತೀವಿ ರೀ ಹೆಚ್ಚಾಗಿ ಯಾವಾಗಾರ ಯಾವಾಗಾರ ನೋಡು. ನಮ್ಮ ತಂಗಿ ಉಟ್ಕೊಳಂಗಿಲ್ಲ ರೀ ಅಷ್ಟೆ. ಮತ್ತು ಇದ್ರ ದಡಿ ಬಿರ್ಸತ್ರಿಪ್ಪ, ಇದನ್ನು ಹಚ್ಬೇಕಾರೆ ಒಂದು ಇಪ್ಪತ್ತು ನಿಮಿಷ ಇದಕ್ಕೊಂದಕ್ಕೆ ಟೈಮ್ ತೊಗೊಂಡು ಆಮೇಲೆ ರೀ. ಮತ್ತು ದಡಿ ಭಾಳ ಬಿರ್ಸತ್ರಿ ಇದು, ಸೂಜಿ ಸೇರಂಗಿಲ್ಲ ರೀ ಬಿರ್ಸತ್ತಂದ್ರೆ ಬಂದು ಕೈಗೆ ತಟ್ಟಾಕತ್ತು ಬಿಡ್ತಾರೆ, ಬರೀ ಮ್ಯಾಗ ಉಗುರಿಗೆ ತೆರಿ ಹಾಕತೈತ್ರಿ ಆ ಸೂಜಿ. ಅಲ್ಲಿ ಕಾಣುತ್ತೆ ನೋಡ್ರಿ, ನಿಮ್ಗೆ ಗೊತ್ತಾಗ್ತಿರ್ಬೋದು, ಕಾಡ್ತೈತ್ರಿ ಒಂದು ಸ್ವಲ್ಪ. ಮತ್ತು ಹಿಂದೂ ಹಿಂಗೆ ಮುಂದೆ ಸೂಜಿ ಪ್ರೆಷರ್ ಹಾಕಿ ಒತ್ತಿರ್ತೀವಿ ನನ್ನ ಹಿಂದೂ ಕೈ ಚುಚ್ತಿರ್ತೈತೆ ಅದ್ರ. ಅಂದ್ರೂ ಇದೊಂದು ಸ್ವಲ್ಪ ಕಾಡ್ತ್ರಿ ಸೀರೆ ಈ ದಡಿ ಬಿರ್ಸಿದ ಸಂಬಂಧ. ಅದು ದಡಿ ಬಿಟ್ಟು ಮ್ಯಾಗ ಹೋಗಿತ್ತಂದ್ರೆ ಪಾಲ ಕಾಡ್ತೈತೆ ಸೀರೆ, ಹೊಟ್ಟೆ ಮೆತ್ತಗೈತ್ರಿ ಅದು, ದಡಿನ ಒಂದು ಸ್ವಲ್ಪ ಬಿರ್ಸೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ನಾವು ವಿಡಿಯೋ ಏನು ಹಾಕಿದ್ವು ನಿಮಗೆ ಅರ್ಥ ಆಗ್ಬೇಕಂದ್ರೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಮತ್ತು ನಾಳೆ ವಿಡಿಯೋ ಹಾಕ್ತೀನಿ ರೀ, ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ಇವತ್ತಿನ ದಿವಸ ಇಷ್ಟ ನೋಡಿರಿ, ಹಿಂಗೆ ಹೋತ್ರಿ ಇವತ್ತಿನ ದಿವಸ. ಈಗ ಟೈಮ್ ಏನಿಲ್ಲ ಅಂದರೂ ನಾಲ್ಕೂರಿಂದ ಐದು ಗಂಟೆ ಆಗೈತೆ ರೀ ಫಾಲ್ ಹಚ್ಚೋ ಟೈಮ್ದಾಗ ನಾನು ಫಾಲ್ ಅದು ಹಚ್ಕೊಂಡು ಮುಗ್ಸ್ಕೊಂಡು ಇಷ್ಟು ಗ್ಯಾಪ್ ಇಟ್ಟಿರ್ತೀನಿ ನೋಡಿರಿ ನಾ ಫಾಲ್ ಹಚ್ಚೋ ಟೈಮ್ದಾಗ ರೀ, ಇಷ್ಟು ಗ್ಯಾಪ್ ರೀ. ಅದಕ್ಕೆ ಫಾಲಿಗೆ ಈ ಸೀರೆಗೆ ಇಷ್ಟು ಗ್ಯಾಪ್ ಇಟ್ಕೊಂಡು ಫಾಲ್ ಹಚ್ಕೊಂಡಿರ್ತೀನಿ ನೋಡಿರಿ ನಾನು. ಇಷ್ಟು ನಾ ಅಳತಿ ಮಾಡಿರಂಗಿಲ್ಲ ರೀ ಅಲ್ಲಿ, ಅದು ಮಸ್ತ್ ಹಚ್ಕೊಂಡ್ಬಿಟ್ಟಿರ್ತೀನಿ. ಇದು ಪಿಂಕ್ ಸಾಲ್ಟ್ ತಂದು ನೋಡಿರಿ ಇದು. ಸಣ್ಣ ಹುಡುಗರಿಗೆ ಯೂಸ್ ಮಾಡ್ತಾರೆ, ಏನೋ ಬಿ ಪಿ ಶುಗರ್ ಇದ್ದವ್ರು ಯೂಸ್ ಮಾಡ್ತಾರೆ ಅನ್ನೋದು ಕೇಳೀನಿ ರೀ, ಆದ್ರೆ ಅಷ್ಟೊಂದು ನನಗೆ ಗೊತ್ತಿಲ್ಲ. ಆದ್ರೆ ಏನು ರೀ ಸಣ್ಣ ಹುಡುಗರಿಗೆ ಯೂಸ್ ಮಾಡ್ತಾರೆ ರೀ, ಏನು ರೀ ಹಿಂಗೆ ಜೀನಿ ಮಾಡೋದು, ಯಾವ್ದಾರ ಯಾವ್ದಾರ ಗಂಜಿ ಮಾಡೋದು ಮಾಡ್ತಿರ್ತೀವಲ್ಲ ರೀ, ಅದಕ್ಕೆ ಹಾಕ್ತಾರೆ ನೋಡಿರಿ ಅವನ್ನ. ನಾ ನಮ್ಮ ಚಾರು ಹೋಗ್ಬೇಕು ಸಣ್ಣಕ್ಕಿದ್ದಾಗ ಕೇಳಿನ್ರಿ ಇಲ್ಲೇ ಸಾವಳ್ಗ್ಯಾಗಿ ಪಿಂಕ್ ಸಾಲ್ಟ ಸಿಕ್ಕೇ ಇದ್ದಿದ್ದಿಲ್ಲ ರೀ ಇದು. ಸಿಗ್ಲಾರ್ಕ ಈಗ ಮೊನ್ನೆ ಊರಿಗೆ ಹೋದಾಗ ಸಿಕ್ತಿರದ, ಈಗ ಸಿಕ್ಕೈತಿ ತೊಗೊಂಬ ತೊಗೊಂಡ್ರೆ ಆತು ಬಿಡು ಅನ್ಕೊಂಡು ತೊಗೊಂಬಿಟ್ರಿ. ನಾ ಸಣ್ಣಕ್ಕಿ ಏನು ತಿನ್ನಂಗಿಲ್ಲ ರೀ ನಮ್ಮ ಚೈತು ಕರೆ, ಆದ್ರೂ ನಾ ತಿನ್ನಾಕತ್ತಿದ್ರ ತೊಗೊಂಬಿಡ್ನುಗಪ್ಪ ತಂದು ಸಿಕ್ಕೈತಿ ತಂದು ತೊಗೊಂಬಿಟ್ಟೆ ನೋಡ್ರಿ ಅದನ್ನ. ನೋಡ್ರಿ ಅದು ಎಷ್ಟು ಚಂದ ಸಿಸ್ಟಮ್ ಇಟ್ಟಾರೆ ಬಾಯಿ ಮುಚ್ಚಿ ಒಳಗೆ. ಆಚೆ ಕಡೆ ಹೋಲ್ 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 ಐತ್ರಿ, ಉಪ್ಪು ಭಾಳ ಬೀಳಬಾರ್ದಂತ. ಈಚೆ ಕಡೆ ಏನೈತಿ ಚಮಚಲೆ ತೊಗೋಬೋದು ರೀ, ಹಂಗೆ ಸಿಸ್ಟಮ್ ಇಟ್ಟಾರೆ ನೋಡ್ರಿ ಡಬ್ಬಿಗೆ. ಇದಕ್ಕೆ ಮೂವತ್ತೆಂಟು ರೂಪಾಯಿ ನಲ್ವತ್ತು ರೂಪಾಯಿ ಇಷ್ಟ ಬಿದ್ದೈತೆ ರೀ, ಇದಕ್ಕೇನು ಭಾಳ ಬಿದ್ದಿಲ್ಲ. ಆದರೂ ಸಿಸ್ಟಮ್ ಚಂದ ಇಟ್ಟಾರೆ ಡಬ್ಬಿದು.
ಪಿಂಕ್ ಸಾಲ್ಟ್ ಅಂತಾರೆ ನೋಡ್ರಿ. ಈಗೊಮ್ಮೆ ಸವಳಿಗೆ ನಾವು ಪಿಂಕ್ ಸಾಲ್ಟ್ ಕೊಡ್ರಿ, ನಾನು ಪಿಂಕ್ ಸಾಲ್ಟ್ ಅಂದ್ರೆ ಏನಂತ ಕೇಳ್ರಿ ಅವ್ರು ನಮ್ಮನ್ನ. ಅದು ಗೊತ್ತಾಯ್ತದಲ್ಲ ರೀ ಅಂಗಡಿಯವ್ರಿಗೆ, ಕಿರಾಣಿ ಅಂಗಡಿಯವ್ರಿಗೇನ. ಹಿಂಗಿರ್ತೈತೆ ನೋಡ್ರಿ ಒಮ್ಮೊಮ್ಮೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.